Hello Karnataka, Hindustan auto link ಶಿವಮೊಗ್ಗದಿಂದ ನಿಮಗೆಲ್ಲ ಸ್ವಾಗತ. ನೋಡ್ಬೋದು, ಇವತ್ತು ನೀವು ನಮ್ಮ ಶೋರೂಮ್ ನ ವಿಸಿಟಿಗೋಸ್ಕರ ಬಂದು ಶೋರೂಮ್ ನ ಓವರ್ ಆಲ್ ವಿಡಿಯೋ ನಿಮಗೆ ತೋರಿಸ್ತೀನಿ. ವೆಹಿಕಲ್ ಮತ್ತೆ ವೆಹಿಕಲ್ ಇರೋ ಸ್ಟಾಕ್ಸ್ ನ ನಿಮಗೆ ತೋರಿಸ್ಕೊಡ್ತೀನಿ. ನಮ್ಮ ಹತ್ರ ಆಲ್ಮೋಸ್ಟ್ ಅಲ್ಲಿ ಒಂದು ಫಿಫ್ಟೀನ್ ಪ್ಲಸ್ ವೆಹಿಕಲ್ ಇದಾವೆ. ಫಿಫ್ಟೀನ್ ಪ್ಲಸ್ ವೆಹಿಕಲ್ ಅಲ್ಲಿ ನಿಮಗೆ all brand new vehicles, model vehicles ಮತ್ತೆ ನಿಮಗೆ ಒರಿಜಿನಲ್ ವೆಹಿಕಲ್ಸ್ ನ ನಿಮಗೆ ತೋರಿಸ್ಕೊಡ್ತೀನಿ. ಮತ್ತು ನಮ್ಮ ಹಿಂದೂಸ್ತಾನ್ ಆಟೋ ಲಿಂಕ್ಸ್ ಲೊಕೇಶನ್ ಬಂದು ಹಿಂದೂಸ್ತಾನ್ ಆಟೋ ಲಿಂಕ್ಸ್ ಶಿವಮೊಗ್ಗ, ಶಿವಮೊಗ್ಗ ಜಿಲ್ಲೆಯಲ್ಲಿ near bus stand, bus stand ಇಂದ ಕೇವಲ ಒಂದು ಕಿಲೋಮೀಟರ್ ದೂರದಲ್ಲಿರುತ್ತೆ. ಮತ್ತು ನಮ್ಮ ಗಾಡಿ ನಮ್ಮ ಹತ್ರ Bolero, Ashok Leyland, Tata A C ಎಲ್ಲಾ ವೆಹಿಕಲ್ ನ ನಿಮಗೆ ತೋರಿಸ್ಕೊಡ್ತೀನಿ. ಮತ್ತು ಎಲ್ಲಾ ನ್ಯೂ ಸ್ಟಾಕ್ ವೆಹಿಕಲ್ ಆಗಿರುತ್ತೆ. ನಿಮಗೆ ನ್ಯೂ ಸ್ಟಾಕ್ ನ ಇವಾಗ ಎಲ್ಲಾ ಡೀಟೇಲ್ಸ್ ಕೊಡ್ತಾ ಹೋಗ್ತೀನಿ. ಬನ್ನಿ, ನಾವು ಇವಾಗ ನಿಮಗೆ ಒಂದು ಹದಿನೈದು ವೆಹಿಕಲ್ಸ್ ಇದೆ, ಎಲ್ಲದೂ ಕೂಡ ಡೀಟೇಲ್ಸ್ ಕೊಡ್ತಾ ಹೋಗ್ತೀನಿ. ಬನ್ನಿ ಹೋಗೋಣ. ಮೊದಲನೇ ಗಾಡಿ ಬಂದು ನಿಮಗೆ Bolero maxi truck, Bolero maxi truck plus ಎರಡ್ ಸಾವಿರದ ಹದಿನೆಂಟು ಮಾಡಲು, single owner, F C insurance fresh ಮಾಡ್ಕೊಡ್ತೀವಿ. ಮತ್ತು ಗಾಡಿಯಲ್ಲಿ ಆಲ್ ಒರಿಜಿನಲ್ ಟೈರ್ಸ್ ಇದಾವೆ. ಮತ್ತು ಈ ಗಾಡಿಯ ಓಡೋಮೀಟರ್ ಬಂದ್ಬಿಟ್ಟು ನಿಮಗೆ ಜಸ್ಟ್ ಎರಡ್ ಸಾವಿರದ ಹದಿನೆಂಟು ಮಾಡಲು ಗಾಡಿಗೂ ನಿಮಗೆ ಐವತ್ತ ಮೂರ್ ಸಾವಿರ ಓಡಿದೆ ವೆಹಿಕಲ್, ಜಸ್ಟ್ ಐವತ್ ಮೂರ್ ಸಾವಿರ ಶೋರೂಮ್ ರೆಕಾರ್ಡೆಡ್ ಇರುತ್ತೆ. ಮತ್ತೆ ಗಾಡಿ ಕೂಡ ಹಂಡ್ರೆಡ್ ಪರ್ಸೆಂಟ್ ಒರಿಜಿನಲ್ ವೆಹಿಕಲ್ ಆಗಿರುತ್ತೆ. ಈ ಗಾಡಿ ಡೀಟೇಲ್ಸ್ಗೆ ನೀವು ಕೂಡ ನೀವು ವಾಟ್ಸ್ಆಪ್ ಅಲ್ಲಿ ಮೆಸೇಜ್ ಮಾಡಿ ಗಾಡಿ ನಂಬರ್ ಹಾಕಿ ಕೇಳಿದ್ರೆ ಪೂರ್ತಿ ಡೀಟೇಲ್ಸ್, ಪ್ರೈಸ್ ಎಲ್ಲ ತಿಳಿಸ್ಕೊಡ್ತೀನಿ. ಈ ಗಾಡಿಗೆ ನೀವು ಕಾಲ್ ಮಾಡಿ ತಿಳ್ಕೊಳ್ಳಿ. ಎರಡನೇ ಗಾಡಿ ಬಂದು ನಿಮಗೆ Bolero Max pickup one point seven vehicle ಆಗಿರುತ್ತೆ. ಈ ಗಾಡಿಯ ಮಾಡೆಲ್ ಬಂದು ಎರಡ್ ಸಾವಿರದ ಇಪ್ಪತ್ತ್ ಮೂರ್ ಮಾಡೆಲ್, ಬಟ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಮಾರ್ಚ್ ಅಲ್ಲಿ ರಿಜಿಸ್ಟ್ರೇಷನ್ ಆಗಿರುತ್ತೆ. ಸಿಂಗಲ್ ಓನರ್, ಜಸ್ಟ್ ಎಂಟು ಸಾವಿರ ಕಿಲೋಮೀಟರ್ ಡ್ರಿವನ್ ಆಗಿರುತ್ತೆ, ಬರೀ ಎಂಟು ಸಾವಿರ ಓಡಿದೆ, ಸಿಂಗಲ್ ಓನರ್. ಈ ಗಾಡಿಯಲ್ಲಿ ಡಾಕ್ಯುಮೆಂಟ್ ಬಂದು ಎಫ್ ಸಿ ಬಂದು ನಿಮಗೆ ರನ್ನಿಂಗ್ ಇರುತ್ತೆ. ಇನ್ಶೂರೆನ್ಸ್ ಫ್ರೆಶ್ ಮಾಡ್ಕೊಡ್ತೀವಿ, ಇನ್ಶೂರೆನ್ಸ್ ಫಸ್ಟ್ ಪಾರ್ಟಿ ಫ್ರೆಶ್ ಹಾಕೊಡ್ತೀವಿ. ಮತ್ತು ಈ ಗಾಡಿಯ ಡೀಟೇಲ್ಸ್ ಗಾಗಿ ನೀವು ವಾಟ್ಸ್ಆಪ್ ಅಲ್ಲಿ ಕಾಲ್ ಮಾಡ್ಕೊಡುವ ತಿಳ್ಕೊಬಹುದು. ಇನ್ನೊಮ್ಮೆ ಈ ಗಾಡಿಯ ಹೇಳ್ತೀನಿ, ಎರಡ್ ಸಾವಿರದ ಇಪ್ಪತ್ತ್ ಮೂರು ಸಿಂಗಲ್ ಓನರ್ ವೆಹಿಕಲ್ ಆಗಿರುತ್ತೆ. ಈ ಗಾಡಿಯ ಡೀಟೇಲ್ಸ್ಗೆ ನೀವು ಕಾಲ್ ಮಾಡಿ ತಿಳ್ಕೊಳ್ಳಿ. ಮೂರನೇ ಗಾಡಿ ಬಂದು ನಿಮಗೆ ಈ ಗಾಡಿ ಬಂದು Bolero pickup one point three. ಈ ಗಾಡಿ ಮಾಡೆಲ್ ಬಂದು ಎರಡ್ ಸಾವಿರದ ಹದಿನೈದು, ಸೆಕೆಂಡ್ ಓನರ್ಶಿಪ್ ಅಲ್ಲಿ ಇರುತ್ತೆ. ಎಫ್ ಸಿ ಇನ್ಶೂರೆನ್ಸ್ ಕೂಡ ಫ್ರೆಶ್ ಮಾಡ್ಕೊಡ್ತೀವಿ, ಆಲ್ ಒರಿಜಿನಲ್ ಟೈರ್ಸ್ ಇರುತ್ತೆ. ಮತ್ತು ಈ ಗಾಡಿ ಆಲ್ ಓವರ್ ಕರ್ನಾಟಕ ಲೋನ್ ಕೂಡ ಮಾಡಿಸ್ಕೊಡ್ತೀವಿ. ಮತ್ತೆ ಈ ಗಾಡಿ ಡೀಟೇಲ್ಸ್ಗೋಸ್ಕರ ನೀವು ಈ ಗಾಡಿಯ ನಂಬರ್ ಜೊತೆ ನೀವು ಒಂದು ಮೆಸೇಜ್ ಮಾಡಿ ಈ ಗಾಡಿ ಪೂರ್ತಿ ಡೀಟೇಲ್ಸ್ ಕೂಡ ತಿಳಿಸ್ಕೊಡ್ತೀವಿ. ಎರಡ್ ಸಾವಿರದ ಹದಿನೈದು ಮತ್ತು ಈ ಗಾಡಿ ಡಿ ಇಂಜಿನ್ ಆಗಿರುತ್ತೆ. ಮತ್ತೊಂದು ಗಾಡಿ ಬಂದು ನಿಮಗೆ ಈ ಗಾಡಿ ಬಂದು ಅಶೋಕ್ ಲೇಲ್ಯಾಂಡ್ ಫೋರ್ ಬೋಲ್ಟ್. ಈ ಗಾಡಿ variant Ashok Leyland four bolt L S vehicle, power steering. ಈ ಗಾಡಿ ಮಾಡೆಲ್ ಬಂದು ಎರಡ್ ಸಾವಿರದ ಇಪ್ಪತ್ತ್ ಮೂರು, single owner, F C insurance fresh ಮಾಡ್ಕೊಡ್ತೀವಿ. ಆಲ್ ಒರಿಜಿನಲ್ ಟೈರ್ ಇದೆ, ಟೈರ್ಸ್ ಇರುತ್ತೆ. ಮತ್ತೆ ಈ ಗಾಡಿ ಡೀಟೇಲ್ಸ್ಗೋಸ್ಕರ ನೀವು ಕೂಡ ಈ ಕೂಡ ಕೂಡ ವಾಟ್ಸ್ಆಪ್ ಮಾಡಿದ್ರೆ ಈ ಪೂರ್ತಿ ಡೀಟೇಲ್ಸ್ ಪ್ರೈಸ್ ಜೊತೆ ನಿಮಗೆ ತಿಳಿಸ್ಕೊಡ್ತೀವಿ. ಫ್ರೆಂಡ್ಸ್, ಈ ಗಾಡಿ ಬಂದ್ಬಿಟ್ಟು ಟಾಟಾ ಇಂಟ್ರಾ ವಿ ತರ್ಟಿ ಎರಡ್ ಸಾವಿರದ ಇಪ್ಪತ್ತೆರಡು ಮಾಡಲು, single owner, F C insurance running ಅಲ್ಲಿ ಇರುತ್ತೆ, ಆಲ್ ಒರಿಜಿನಲ್ ಟೈರ್ಸ್ ಇರುತ್ತೆ. ಮತ್ತು ಗಾಡಿ ಹಂಡ್ರೆಡ್ ಪರ್ಸೆಂಟ್ ಒರಿಜಿನಲ್ ವೆಹಿಕಲ್. ಈ ಗಾಡಿ ಡ್ರೈವರ್ ಬಂದು ಎಪ್ಪತ್ತ ಒಂಬತ್ತು ಸಾವಿರ ಕಿಲೋಮೀಟರ್ ಓಡಿದೆ, ಜಸ್ಟ್ ಎಪ್ಪತ್ತೊಂಬತ್ತು ಸಾವಿರ ಕಿಲೋಮೀಟರ್ ಓಡಿದೆ. ಜಿನೆನ್ ಗಾಡಿ ಹಂಡ್ರೆಡ್ ಪರ್ಸೆಂಟ್ ಒರಿಜಿನಲ್ ಇರುತ್ತೆ. ಈ ಗಾಡಿಯು ಕೂಡ ಲೋನ್ ಆಗುತ್ತೆ. ಲೋನ್ ಈ ಗಾಡಿಯ ಪ್ರೈಸ್ ಮತ್ತೆ ಡೀಟೇಲ್ಸ್ಗೆ ವಾಟ್ಸ್ಆಪ್ ಕೂಡ ಮಾಡ್ಬೋದು, ಕಾಲ್ ಮಾಡಿ ಕೂಡ ನೀವು ಈ ಗಾಡಿಯ ಪೂರ್ತಿ ಡೀಟೇಲ್ಸ್ ಮಾಡ್ಬೋದು. ಗಾಡಿ ಫುಲ್ಲಿ ಒರಿಜಿನಲ್ ವೆಹಿಕಲ್ ಆಗಿರುತ್ತೆ. ಮತ್ತೊಮ್ಮೆ ಈ ಗಾಡಿ ಬಂದು Bolero pickup one point seven ಈ ಗಾಡಿ ವೆಹಿಕಲ್ ಆಗಿರುತ್ತೆ. ಈ ಗಾಡಿ ಎರಡ್ ಸಾವಿರದ ಇಪ್ಪತ್ತ ಒಂದ್ ಮಾಡಲು, single owner, F C insurance ಕೂಡ ಫ್ರೆಶ್ ಆಗಿರುತ್ತೆ. ಆಲ್ ಒರಿಜಿನಲ್ ಟೈರ್ಸ್, ಗಾಡಿ ಹಂಡ್ರೆಡ್ ಪರ್ಸೆಂಟ್ ಒರಿಜಿನಲ್ ಆಗಿರುತ್ತೆ. ಈ ಗಾಡಿ ಟೋಟಲ್ ಓಡೋಮೀಟರ್ ಬಂದು ಎಪ್ಪತ್ತ ಮೂರು ಸಾವಿರ ಕಿಲೋಮೀಟರ್ ಜಸ್ಟ್ ಡ್ರಿವನ್ ಆಗುತ್ತೆ. ಎಪ್ಪತ್ಮೂರು ಸಾವಿರ ಕಿಲೋಮೀಟರ್ ಓಡಿರುತ್ತೆ. ಗಾಡಿ ಕೂಡ ಹಂಡ್ರೆಡ್ ಪರ್ಸೆಂಟ್ ಒರಿಜಿನಲ್. ಈ ಗಾಡಿಗೂ ಕೂಡ ಆಲ್ ಓವರ್ ಕರ್ನಾಟಕ ಲೋನ್ ಆಗುತ್ತೆ. ಡೀಟೇಲ್ಸ್ ಗೆ ಕೂಡ ಕಾಲ್ ಮಾಡಿ ಕೂಡ ತಿಳ್ಕೊಳ್ಳಿ. ಸ್ನೇಹಿತರೆ, ಈ ವೆಹಿಕಲ್ ಬಂದು Ashok Leyland Dost L S power steering vehicle, ಎರಡ್ ಸಾವಿರದ ಇಪ್ಪತ್ತ್ ಮಾಡಲು ಮತ್ತು ಇದು ಈ ಗಾಡಿ ಎರಡ್ ಸಾವಿರದ ಇಪ್ಪತ್ತು ಬಿ ಎಸ್ ಫೋರ್ ವೆಹಿಕಲ್ ಆಗಿರುತ್ತೆ. ಈ ಗಾಡಿ ಕೂಡ single owner, F C insurance ಕೂಡ ರನ್ನಿಂಗ್ ಅಲ್ಲಿ ಇರುತ್ತೆ. ಆಲ್ ಒರಿಜಿನಲ್ ಟೈರ್ ಇರುತ್ತೆ. ಈ ಗಾಡಿ ಡೀಟೇಲ್ಸ್ ಕೂಡ ನೀವು ವಾಟ್ಸ್ಆಪ್ ಮಾಡಿ ಕೂಡ ತಿಳ್ಕೊಳ್ಬಹುದು. ಈ ಗಾಡಿ ಕೂಡ ಹಂಡ್ರೆಡ್ ಪರ್ಸೆಂಟ್ ಒರಿಜಿನಲ್. ಸಣ್ಣ ಪುಟ್ಟ ಡೆಂಟ್ ಸ್ಕ್ರಾಚ್ ಇದ್ರು ಕೂಡ ಟಚ್ ಅಪ್ ಮಾಡಿಸಿದ್ರು ಗಾಡಿ ಲೋನ್ ಆಗುತ್ತೆ. ಈ ಗಾಡಿ ಕೂಡ ಹಂಡ್ರೆಡ್ ಪರ್ಸೆಂಟ್ ಒರಿಜಿನಲ್. ಈ ಗಾಡಿ ಪೂರ್ತಿ ಡೀಟೇಲ್ಸ್ ಗೋಸ್ಕರ ನೀವು ವಾಟ್ಸ್ಆಪ್ ಮಾಡ್ಬೋದು ಮತ್ತು ನಿಮಗೆ ಕಾಲ್ ಮಾಡಿ ಕೂಡ ಈ ಗಾಡಿ ಪೂರ್ತಿ ಡೀಟೇಲ್ಸ್ ತಿಳ್ಕೊಳ್ಬೋದು. Power steering, B S four, F C insurance fresh. ಈ ಗಾಡಿ ಬಂದು ಅಶೋಕ್ ಲೇಲ್ಯಾಂಡ್ ದೋಸ್ತ್ ಎಲ್ಲಿ. ಈ ಗಾಡಿ ಎಲ್ಲಿ ಬಂದು ನಿಮಗೆ ಸಾದಾ ಸ್ಟೇರಿಂಗ್ ವೆಹಿಕಲ್ ಆಗಿರುತ್ತೆ. ಈ ಗಾಡಿ ಮಾಡೆಲ್ ಬಂದು ಎರಡ್ ಸಾವಿರದ ಹದಿನೆಂಟು, single owner, F C insurance fresh, all original tyre. ಗಾಡಿ ಒಂದ್ ಕೋಟ್ ಪೇಂಟ್ ಆಗಿರುತ್ತೆ. ಇದು ಏನಾಗ ಒಂದು ಪೇಂಟ್ ಶೋರೂಮ್ ಪೇಂಟ್ ಆಗಿರುತ್ತೆ. ಮತ್ತು ಈ ಗಾಡಿಗೆ ಹೆಚ್ಚಿನ ಮಾಹಿತಿಗಾಗಿ ನೀವು ಕೂಡ ನೀವು ಡೀಟೇಲ್ಸ್ ಕೂಡ ಪಡಿಬೋದು. ಈ ಗಾಡಿ ಕೂಡ ಅವೈಲೇಬಲ್ ಇದೆ ಇವಾಗ. ಈ ಗಾಡಿ ಬಂದು Bolero pickup one point seven, Bolero pickup one point seven one point seven T vehicle ಆಗಿರುತ್ತೆ ಇದು. ಮತ್ತು ಈ ಗಾಡಿ ಮಾಡೆಲ್ ಬಂದು ಎರಡ್ ಸಾವಿರದ ಇಪ್ಪತ್ತೆರಡು, second owner, F C insurance fresh ಮಾಡ್ಕೊಡ್ತೀವಿ. ಆಲ್ ಒರಿಜಿನಲ್ ಟೈರ್ ಇದೆ. ಈ ಗಾಡಿ ಕೂಡ ಹಂಡ್ರೆಡ್ ಪರ್ಸೆಂಟ್ ಒರಿಜಿನಲ್ ವೆಹಿಕಲ್. ಈ ಗಾಡಿ ಓಡೋಮೀಟರ್ ಬಂದು ನಿಮಗೆ ಸಿಕ್ಸ್ಟೀನ್ ಸೆವೆನ್ ತೌಸಂಡ್ ಸಮಥಿಂಗ್ ಓಡಿರುತ್ತೆ. ಅರವತ್ತೇಳು ಸಾವಿರ, ಜಸ್ಟ್ ಅರವತ್ತೇಳು ಸಾವಿರ ಓಡಿರುತ್ತೆ. ಮತ್ತು ಈ ಗಾಡಿ ಕೂಡ ಆಲ್ ಓವರ್ ಕರ್ನಾಟಕ ಲೋನ್ ಕೂಡ ಆಗುತ್ತೆ. ಈ ಗಾಡಿಯ ಪೂರ್ತಿ ಡೀಟೇಲ್ಸ್ಗೋಸ್ಕರ ವಾಟ್ಸ್ಆಪ್, ಯೂಟ್ಯೂಬ್ ಅಲ್ಲಿ ವಿಡಿಯೋ ಕೂಡ ಇದೆ. ಈ ಗಾಡಿ ಸಪರೇಟ್ ವಿಡಿಯೋ ನೋಡ್ಬೋದು. ಮತ್ತು ಈ ಗಾಡಿ ವಾಟ್ಸ್ಆಪ್ ಕೂಡ ಮಾಡಿದ್ರೆ ನಿಮಗೆ ಈ ಗಾಡಿಯ ಪೂರ್ತಿ ಡೀಟೇಲ್ಸ್ ಕೂಡ ನಿಮಗೆ ತಿಳಿಸ್ಕೊಡ್ತೀವಿ. ಸ್ನೇಹಿತರೆ, ಈ ವೆಹಿಕಲ್ ಬಂದು Bolero maxi truck, Bolero maxi truck ಎರಡ್ ಸಾವಿರದ ಹದಿನಾಲ್ಕು ಮಾಡಲು, third owner, F C insurance running ಅಲ್ಲಿ ಇರುತ್ತೆ. ಆಲ್ ಒರಿಜಿನಲ್ ಟೈರ್ಸ್ ಇರುತ್ತೆ. ಮತ್ತು ಈ ಗಾಡಿಯಲ್ಲಿ ಆಲ್ ಓವರ್ ಕರ್ನಾಟಕ ಈ ಗಾಡಿಗೂ ಕೂಡ ಲೋನ್ ಆಗುತ್ತೆ. ಈ ಗಾಡಿ ಕೂಡ ಜಸ್ಟ್ ಒಂದು ಲೋಡಿಂಗ್ ಬಾಡಿ ಕೂಡ ನಿಮಗೆ ಒಂದು ಟಚ್ ಅಪ್ ಆಗಿರುತ್ತೆ. ಗಾಡಿ ಫುಲ್ ಒರಿಜಿನಲ್ ವೆಹಿಕಲ್. ಮತ್ತು ಈ ಗಾಡಿ ಟಿ ಐ ಇಂಜನ್, ಸಾದಾ ಟರ್ಬೋ ಇಂಜಿನ್ ಆಗಿರುತ್ತೆ. ಈ ಗಾಡಿ ಹೆಚ್ಚಿನ ಡೀಟೇಲ್ಸ್ ಆಗಿ ನೀವು ಕೂಡ ನೀವು ಕಾಲ್ ಮಾಡಿ ಕೂಡ ತಿಳ್ಕೊಳ್ಬಹುದು. ಸ್ನೇಹಿತರೆ, ಈ ಗಾಡಿ ಬಂದು ಅಶೋಕ್ ಲೇಲ್ಯಾಂಡ್ ಬಡಾ ದೋಸ್ತ್. ಈ ಗಾಡಿ ಮಾಡೆಲ್ ಒಂದು ಎರಡ್ ಸಾವಿರದ ಇಪ್ಪತ್ತೆರಡು, single owner, F C insurance ಕೂಡ ರನ್ನಿಂಗ್ ಅಲ್ಲಿ ಇರುತ್ತೆ. ಆಲ್ ಒರಿಜಿನಲ್ ಟೈರ್ಸ್ ಇರುತ್ತೆ. ಗಾಡಿ ಕೂಡ ಹಂಡ್ರೆಡ್ ಪರ್ಸೆಂಟ್ ಒರಿಜಿನಲ್ ವೆಹಿಕಲ್ ಆಗಿರುತ್ತೆ. ಈ ಗಾಡಿ ಡೀಟೇಲ್ಸ್ ಕೂಡ ನೀವು ಪ್ರೈಸ್ ಕೂಡ ಕಾಲ್ ಮಾಡಿ ಕೇಳ್ಬೋದು. ಮತ್ತು ನಮ್ಮ ಹತ್ರ ಇನ್ನೂ ಬೇರೆ ವೆಹಿಕಲ್ಸ್ ಕೂಡ ಬರ್ತಾ ಹೋಗ್ತವೆ. ನಮ್ಮ ಹತ್ರ ಇನ್ನೂ ತುಂಬಾ ಜೀತು, ಅಶೋಕ್ ಲೇಲ್ಯಾಂಡ್ ದೋಸ್ತ್ ಗಾಡಿಗಳು ಇನ್ನೂ ತುಂಬಾ ಸ್ಟಾಕ್ ಬರ್ತಾ ಹೋಗ್ತವೆ. ನಿಮಗೆ ಯಾವುದೇ ವೆಹಿಕಲ್ ಬೇಕಾದ್ರೂ ಜಸ್ಟ್ ನಮ್ಮ ಡಿಸ್ಪ್ಲೇ ಅಲ್ಲಿ ಕಾಣ್ತಿರೋ ನಂಬರ್ಗೆ ಕಾಲ್ ಮಾಡಿ ಎಲ್ಲಾ ಗಾಡಿ ಡೀಟೇಲ್ಸ್ ಕೂಡ ಪಡ್ಕೊಳ್ಬೋದು. ನೀವು ವಾಟ್ಸ್ಆಪ್ ಅಲ್ಲಿ ಮೆಸೇಜ್ ಮಾಡಿ ಕೂಡ ಒಂದು ಹಾಯ್, ನಿಮ್ಗೆ ಎಲ್ಲಾ ತರ ಡೀಟೇಲ್ಸ್ ಕೂಡ ನಿಮಗೆ ಗಾಡಿಗಳು ಕಳ್ಸಿಕೊಡ್ತೀನಿ. Hindustan auto link Shivamogga location ಬಂದ್ಬಿಟ್ಟು ಶಿವಮೊಗ್ಗ ಡಿಸ್ಟಿಕ್ ಅಲ್ಲಿ ಇರುತ್ತೆ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ಡಿಸ್ಪ್ಲೇ ಅಲ್ಲಿ ಕಾಣ್ತಿರೋ ನಂಬರ್ಗೆ ನೀವು ಕಾಲ್ ಮಾಡಿ. ಮತ್ತೊಂದು ಈ ವಿಡಿಯೋದಲ್ಲಿ ಎಲ್ಲದಕ್ಕಿಂತ ಮುಂಚೆ ಹೇಳ್ಬೇಕಂದ್ರೆ ನಿಮಗೆ ಹಿಂದೂಸ್ತಾನ್ ಆಟೋ ಲಿಂಕ್ಸ್ ಅಲ್ಲಿ ನಿಮಗೆ ಆಲ್ ಓವರ್ ಕರ್ನಾಟಕ, ಕರ್ನಾಟಕದ ಯಾವುದೇ ಜಿಲ್ಲೆ, ಯಾವುದೇ ಹಳ್ಳಿ, ಯಾವುದೇ ಗ್ರಾಮದಿಂದ ಬಂದ್ರು ಕೂಡ ಲೋನ್ ಮಾಡಿಸ್ಕೊಡ್ತೀವಿ. ಲೋನ್ ಬೇಗ ಬೇಕಾಗುತ್ತೆ ನಿಮಗೆ documents Aadhaar card, PAN card, driving licence. Aadhaar card, PAN card, driving licence ಇದ್ದಲ್ಲಿ ನಿಮಗೆ ಮತ್ತು ಸಿಬಿಲ್ ಸಿಬಿಲ್ ಸ್ಕೋರ್ ಕೂಡ ಇಂಪಾರ್ಟೆಂಟ್ ಆಗಿರುತ್ತೆ. ಸಿಬಿಲ್ ಯಾಕಂದ್ರೆ ಸಿಬಿಲ್ ಸ್ಕೋರ್ ನೀವು ಲೋನ್ ನ ಇಂಪಾರ್ಟೆಂಟ್ ಆಗಿರುತ್ತೆ ಥಿಂಗು. ಸಿಬಿಲ್ ಚೆನ್ನಾಗಿದ್ದಲ್ಲಿ ನಿಮಗೆ ಆಲ್ ಓವರ್ ಕರ್ನಾಟಕದ ಯಾವುದೇ ಮೂಲೆಯಿಂದ ಬಂದ್ರು ಕೂಡ ನಿಮಗೆ ಲೋನ್ ಮಾಡ್ಕೊಡೋ ಜವಾಬ್ದಾರಿ ನಮ್ದು. ನಮಗೆ ನಿಮಗೆ ಲೋನ್ ಮಾಡಿಸ್ಕೊಡ್ತೀವಿ.
ಆದಷ್ಟು ವೆಹಿಕಲ್ಗೆ ನಿಮಗೆ minimum to minimum seventy five to eighty percent loan ಆಗೇ ಆಗತ್ತೆ. ಪ್ರೀಮಿಯಂ ನ್ಯಾಷನಲೈಸ್ಡ್ ನಿಮಗೆ ಇಕ್ವಿಟಾಸ್, ಶ್ರೀರಾಮು, ಚೋಳ ಮತ್ತು ಕನಕದುರ್ಗ ಇನ್ನು ಇಂಥದ್ದು ಫೈನಾನ್ಸ್ಗಳಿದ್ದಾವೆ. ಆ ಫೈನಾನ್ಸ್ಗಳು ನಿಮಗೆ ಲೋನ್ ಮಾಡಿಸ್ಕೊಡ್ತೀವಿ ಫೈನಾನ್ಸ್. ಮತ್ತು ಯೂಸ್ಡ್ ಸೆಕೆಂಡ್ ಹ್ಯಾಂಡ್ ವೆಹಿಕಲ್ಗೆ ಫೈನಾನ್ಸ್ ಲೋನ್ ಆಗುತ್ತೆ, ಬ್ಯಾಂಕ್ ಲೋನ್ ಆಗೋದಿಲ್ಲ. ಇದು ಕೂಡ ನಿಮಗೆ ಒಂದು ಡೀಟೇಲ್ಸ್ ಕೊಟ್ಟಿರ್ತೀನಿ. ಮತ್ತು ನಮ್ಮ ಹತ್ರ ಇವಾಗ ಆಲ್ಮೋಸ್ಟ್ ಆಲ್ ಹದಿನೈದು ವೆಹಿಕಲ್ಸ್ ರೆಡಿ ಇದೆ. ರೆಡಿ ಟು ಹದಿನೈದು ವೆಹಿಕಲ್ಸ್ ಇದೆ. ಹದಿನೈದು ವೆಹಿಕಲ್ಸ್ ಡೀಟೇಲ್ ಕೂಡ ನಿಮಗೆ ತಿಳಿಸ್ಕೊಡ್ತೀನಿ. ಮತ್ತು ಎ- ಎಲ್ಲಾ ಗಾಡಿಯ ಡೀಟೇಲ್ಸು ಮತ್ತೆ ಮಾಡೆಲು, ಗಾಡಿಯ ರನ್ನಿಂಗ್ ಕೂಡ ನಿಮಗೆ ತಿಳಿಸ್ಕೊಡ್ತೀನಿ. ಮತ್ತು ಪ್ರೈಸ್ಗಾಗಿ ನೀವು ನಮ್ಮ ಹಿಂದೂಸ್ತಾನ್ ಆಟೋ ಲಿಂಕ್ ಶಿವಮೊಗ್ಗ ಪೇಜ್ ಅಲ್ಲಿ ನಿಮಗೆ ಡಿಸ್ಪ್ಲೇ ಕಾಣ್ತಾ ಇರುತ್ತೆ seven two zero four two nine seven one four two number. ಈ ನಂಬರ್ಗೆ ಕಾಲ್ ಮಾಡಿ ನೀವು ಗಾಡಿಗಳ ಪ್ರೈಸ್ ತಿಳ್ಕೊಳ್ಬೇಕಾಗುತ್ತೆ. ಪ್ರೈಸ್ ನ ಯಾವತ್ತೂ ಕೂಡ ನಾವು ವಿಡಿಯೋದಲ್ಲಿ ಡಿಸ್ಕ್ಲೋಸ್ ಮಾಡೋದಿಲ್ಲ. ಡಿಸ್ಕ್ಲೋಸ್ ಮಾಡೋ ಉದ್ದೇಶ ಏನಂದ್ರೆ, ಬೇಕಾದವರು ನಿಮಗೆ ಕಾಲ್ ಮಾಡಿ ತಿಳ್ಕೊಳ್ಬೋದು. ಜಸ್ಟ್ ಒಂದ್ ನಿಮಿಷ ನಿಮಗೆ ತಗೊಳತ್ತೆ. ಜಸ್ಟ್ ಕಾಲ್ ಮಾಡಿ, ಸರ್ ಈ ಗಾಡಿ ಗಾಡಿ ನಂಬರ್ ಹೇಳಿ ನೀವು ಹೇಳಿದ್ರೆ ಸಾಕು, ಮಾಡೆಲ್, ಆ ಗಾಡಿಯ ನಂಬರ್ ಮತ್ತೆ ಡೀಟೇಲ್ಸ್, ಪ್ರೈಸ್, ಲೋನ್ ಫೆಸಿಲಿಟಿ ಎಷ್ಟು ಸಿಗತ್ತೆ ಏನು ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ಯಾವುದೇ ತರ ನಿಮಗೆ ವಿಡಿಯೋದಲ್ಲಿ ನಾವು ಪ್ರೈಸ್ ನ ಡಿಸ್ಕ್ಲೋಸ್ ಮಾಡೋದಿಲ್ಲ ಅಂತ ಹೇಳ್ತಾ, ಹಿಂದೂಸ್ತಾನ್ ಆಟೋ ಲಿಂಕ್ ಚಾನಲ್ಗೆ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೂ ಕೂಡ ತಿಳಿಸ್ಕೊಡಿ ಅಂತ ಚಾನಲ್ ಇದೆ ಮತ್ತು ಇಲ್ಲಿ ಗಾಡಿಗಳು ಸಿಗ್ತಾವ ಅಂತ. ಹೀಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಈ ವಿಡಿಯೋನ ಇಲ್ಲೇ ಮುಗಿಸ್ತೀನಿ. ವಂದನೆಗಳು, ಶುಭ.